ಕೊಡಗು ಬಂದ್ಗೆ ವಾಣಿಜ್ಯ ನಗರಿ ಕುಶಾಲನಗರದಲ್ಲಿ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಮತ್ತು ಗ್ರಾಮೀಣ ಜನರು ಕಂಡುಬರುತ್ತಿದ್ದ ಪಟ್ಟಣದಲ್ಲಿ ಜನಸಂಚಾರ ಎಂದಿನಂತೆ ಇತ್ತು. ಅಂಗಡಿ ಮುಂಗಟ್ಟುಗಳು ಎಂದಿನಂತೆ ತೆರೆದಿದ್ದರಿಂದ ವ್ಯಾಪಾರ ವಹಿವಾಟಿಗೆ ಯಾವುದೇ ಧಕ್ಕೆಯಾಗಲಿಲ್ಲ. ಆಟೋ ರಿಕ್ಷಾ ಮತ್ತು ಬಸ್ಗಳ ಸಂಚಾರಕ್ಕೂ ಯಾವುದೇ ಸಮಸ್ಯೆ ಇರಲಿಲ್ಲ. ಶಾಲಾ ಕಾಲೇಜು ಮಕ್ಕಳು ನಿರ್ಭಿಡೆಯಿಂದ ವಿದ್ಯಾಸಂಸ್ಥೆಗಳತ್ತ ತೆರಳುತ್ತಿದ್ದ ದೃಶ್ಯ ಎದುರಾಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಪರಿಸ್ಥಿತಿಯ ಅವಲೋಕನ ಮಾಡಿದರು. ಇದೇ ವೇಳೆ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚುವಂತೆ ಸ್ಥಳೀಯ ಕೊಡವ ಸಮಾಜದ ಪ್ರಮುಖರು ವ್ಯಾಪಾರಿಗಳ ಮನವೊಲಿಸಿದರು. ಸಾಮಾಜಿಕ ಜಾಲತಾಣದಲ್ಲಿ ಸೇನಾನಿಗಳ ಬಗ್ಗೆ ಅವಹೇಳನಕಾರಿ ಸಂದೇಶ ಹಾಕಿದ ವಕೀಲ ವಿದ್ಯಾಧರ್ ವಿರುದ್ಧ ಕೊಡವ ಸಮಾಜದ ಪ್ರತಿನಿಧಿಗಳು ಮುಖ್ಯ ವೃತ್ತದಲ್ಲಿ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ನಡೆಸಿದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಧಿಕ್ಕಾರ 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 ಧಿಕ್ಕಾರ. ಬಂಧಿಸಿ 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 ಬಂಧಿಸಿ. ವೀರ ಸೇನಾನಿಗೆ, ವೀರ ಸೇನಾನಿಗೆ, ಫೀಲ್ಡ್ ಮಾರ್ಷಲ್ ಕರಿಯಪ್ಪನವರಿಗೆ, ಫೀಲ್ಡ್ ಮಾರ್ಷಲ್ ಕರಿಯಪ್ಪನವರಿಗೆ, ಜನರಲ್ ತಿಮ್ಮಯ್ಯನವರಿಗೆ, ಜನರಲ್ ತಿಮ್ಮಯ್ಯನವರಿಗೆ.
ಬಂಧಿಸಿ ಬಂಧಿಸಿ ಬಂಧಿಸಿ. ಹೋರಾಟ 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 ಹೋರಾಟ.
ನ್ಯಾಯ ಸಿಗುವವರೆಗೆ ಹೋರಾಟ.
ಬಂಧಿಸಿ ಬಂಧಿಸಿ. ನಮ್ಮ ಜಿಲ್ಲೆಯ ಜಿಲ್ಲೆಯನ್ನು ಗುರುತುಪಡಿಸಿದಂತಹ field marshal general Cariappa, general Thimayya ಅವರ ಬಗ್ಗೆ ಒಂದು ಅವಹೇಳನಕಾರಿ ಒಂದು ಮಾತನ್ನು ಆಡಿದಂತಹ ವಕೀಲ ವಿದ್ಯಾಧರ್ ಅವರ ವಿರುದ್ಧ ಮೊನ್ನೆಯಿಂದ ಪ್ರತಿಭಟನೆ ನಡೀತಾ ಇದೆ. ಇವತ್ತು ಕೊಡಗಿನಲ್ಲಿ ಒಂದು ಬಂದ್ ಕಾರ್ಯಕ್ರಮವನ್ನು ನೆರವೇರಿಸುತ್ತಿದ್ದಾರೆ. ಕೊಡಗು ಜಿಲ್ಲಾ ಒಂದು ಚೇಂಬರ್ಸ್ ಆಫ್ ಕಾಮರ್ಸ್ ಈಗಾಗಲೇ ಒಂದು ಅದಕ್ಕೆ ಬಂದ್ಗೆ ಬೆಂಬಲವನ್ನು ಕೊಟ್ಟಿರುವಂಥದ್ದು. ಎಲ್ಲ ಜಿಲ್ಲೆಯ ಜಿಲ್ಲೆಯ ಪ್ರತಿಯೊಂದು ಜಾಗದಲ್ಲೂ ಕೂಡ ಬಂದ್ ವ್ಯಾಪಕವಾಗಿ ನಡೀತಾ ಇದೆ. ಆದರೆ ಕುಶಾಲನಗರದಲ್ಲಿ ಕೆಲವು ಅಂಗಡಿ ಮುಂಗಟ್ಟುಗಳು ಮಾತ್ರ ತೆರೆದಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅಂದರೆ ಅವರ ಬೆಂಬಲ ಇಲ್ಲ ಅಂತ. ಆದರೆ ಅವರ ಮನವೊಲಿಕೆಯನ್ನು ನಾವು ಕುಶಾಲನಗರ ಕೊಡವ ಸಮಾಜದ ವತಿಯಿಂದ ಮನವೊಲಿಕೆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅವರೆಲ್ಲ ಅದನ್ನು ಅರಿತು ಇವತ್ತು ಬಂದ್ ಮಾಡುವ ಕೆಲಸವನ್ನು ಅವರು ನಮ್ಮ ಮನವಿಗೆ ಹೋಗೊಟ್ಟು ಅವರು ಬಂದ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ
ಕೊಡಗು ಬಂದ್ ಬಗ್ಗೆ ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷ ಕೆಎಸ್ ನಾಗೇಂದ್ರ ಪ್ರಸಾದ್ ಚಿತ್ತಾರದೊಂದಿಗೆ ಮಾತನಾಡಿದ್ದಾರೆ. ಬಂದ್ ಯಶಸ್ಸುಗೊಳಿಸಿದ ನಾಗರಿಕರಿಗೆ ಅವರು ಕೃತಜ್ಞತೆ ಸಲ್ಲಿಸಿದ್ದಾರೆ.
ಆತ್ಮೀಯ ನಾಗರಿಕ ಬಂಧುಗಳೇ, ಕೊಡಗು ಜಿಲ್ಲಾ ಎಲ್ಲ ಸಾರ್ವಜನಿಕ ಬಂಧುಗಳೇ, ನಾವು ಕೊಡಗು ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ನ ವತಿಯಿಂದ ಈ ದಿನ ಬಂದ್ ಕರೆಯನ್ನು ಕರೆಯಲಾಗಿತ್ತು. ಉದ್ದೇಶ ನಮ್ಮ ಕೊಡಗು ಜಿಲ್ಲಾ ಜನಾಂಗಗಳ ಸರ್ವ ಜನಾಂಗಗಳ ಒಕ್ಕೂಟ ಎಂಬ ಸಂಸ್ಥೆಯನ್ನು ಹುಟ್ಟುಹಾಕಿ ಆ ಒಂದು ಸಂಸ್ಥೆಯ ಮುಖಾಂತರ ಜಿಲ್ಲೆಯಲ್ಲಿ ಶಾಂತಿ, ಸೌಹಾರ್ದತೆ, ಮಿತ್ರತ್ವ ಬೆಳೆಸುವಂಥ ಒಂದು ಕಾರ್ಯವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡಲಿಕ್ಕೆ ಹೊರಟಿದ್ದೀವಿ. ಇದು ಯಾಕಪ್ಪ ಅಂತಂದರೆ ಮುಂದಿನ ಪೀಳಿಗೆಗೆ ನಾವು ಆ ದ್ವೇಷ, ಅಸೂಯೆ ಎಲ್ಲವನ್ನು ಆ ಅನಿವಾರ್ಯವಾಗಿ ನಾವು ಅದನ್ನು ತಗೊಳ್ಳೋ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮುಂದಾಕಲಿಕ್ಕೆ ಹಾಗೂ ನಮ್ಮ ಸಾರ್ವಜನಿಕ ಬಂಧುಗಳು ಶಾಂತಿಯುತವಾಗಿ ಕೊಡಗಿನಲ್ಲಿ ಬಾಳ್ವೆಯನ್ನು ನಡೆಸುವಂಥ ಒಂದು ಪ್ರಯತ್ನ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಸಂಘಟನೆಯನ್ನು ಹುಟ್ಟುಹಾಕಿರುವಂಥದ್ದು. ಈ ಸಂಘಟನೆ ಮುಖಾಂತರ ನಾವು ಕೊಡಗಿನಾದ್ಯಂತ ಎಲ್ಲ ವರ್ತಕ ಬಂಧುಗಳಿಗೆ ಬೆಂಬಲ ನೀಡಲಿಕ್ಕೆ ಸಹಕಾರ ಕೊಡಿ ಕೋರಿದ್ವಿ. ಆ ಒಂದು ನಿಟ್ಟಿನಲ್ಲಿ ಇಡೀ ಕೊಡಗು ಜಿಲ್ಲೆ ಇವತ್ತು ಸಂಪೂರ್ಣ ಬಂದಾಗಿದೆ. ಕೆಲವು ಜಾಗದಲ್ಲಿ ಒಂದು ನೀರಸವಾಗಿ ಅಂತ ಹೇಳ್ತಾರೆ, ಬಟ್ ತೊಂಬತ್ತೊಂಬತ್ತು ಪರ್ಸೆಂಟು ನಮ್ಮ ಎಲ್ಲ ಕೊಡಗಿನ ವೃತ್ತಿ ಬಾಂಧವರು ಬಂದ್ ಮಾಡಿ ಈ ಒಂದು ಸಂಘಟನೆ ಜೊತೆಗೆ ನಿಂತಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಒಂದು ಬಂದ್ನ ಪ್ರಕ್ರಿಯೆಗೆ ಸಹಕರಿಸಿದ ಎಲ್ಲ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಹಾಗೂ ನಮ್ಮ ಎಲ್ಲ ನೆಚ್ಚಿನ ಈ ಬಸ್ ಮಾಲೀಕರು, ಆಟೋ ಮಾಲೀಕರು, ಟ್ಯಾಕ್ಸಿ ಮಾಲೀಕರು ಹಾಗೂ ಪೊಲೀಸ್ ಸಿಬ್ಬಂದಿ ನಮ್ಮ ಜೊತೆಗೆ ಸೆಕ್ಯೂರಿಟಿಗೋಸ್ಕರ ತುಂಬ ಶ್ರಮಪಟ್ಟಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಸಂಘಟನೆ ಗಟ್ಟಿ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿ ಎಲ್ಲ ಜಾತಿ ಮತಗಳ ಒಂದು ಸಹಬಾಳ್ವೆಯಿಂದ ಕೊಡಗಿನಲ್ಲಿ ನೆಲೆಸುವಂಥ ಒಂದು ಕಾರ್ಯ ಆಗಲಿ ಅಂತ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು. ಈಗ ಮೊನ್ನೆ ಆದಂಥ ಸಂಘಟನೆಯಲ್ಲಿ ತೀರ್ಮಾನದಂತೆ ಮೊದಲನ ಕಾರ್ಯ ಮೊದಲ ಕಾರ್ಯಕ್ರಮ ನಮ್ಮ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯರವರಿಗೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಅಪಮಾನವಾಗುವಂಥ ಭಾಷೆಯಲ್ಲಿ ಮಾತಾಡಿದ್ದಾರೆ ಈ ವಿದ್ಯಾಧರನವರು. ಅವರಿಗೆ ಸಹ ಕೊಡಗಿನ ಒಂದು ಗಡಿಪಾರು ಮಾಡುವಂಥ ಒಂದು ಶಿಕ್ಷೆ ಆಗಲಿ ಅಂತ ಈ ಸಂಘಟನೆ ಮುಖಾಂತರ ಹೇಳಲಿಕ್ಕೆ ಹೊರಡ್ತೀವಿ. ಮುಂದಿನ ದಿನಗಳಲ್ಲಿ ಈ ಒಂದು ದ್ವೇಷಗಳನ್ನು.
ಆದರೆ ಬಂದ್ ಯಾವುದೇ ಕಾರಣಕ್ಕೂ ಯಶಸ್ವಿಯಾಗಿಲ್ಲ ಎಂದು ಚೇಂಬರ್ ಸ್ಥಾನೀಯ ಸಮಿತಿ ಅಧ್ಯಕ್ಷ ಕೆಎಸ್ ನಾಗೇಶ್ ಹೇಳಿದ್ದಾರೆ. ವರ್ತಕರ ಸಂಘವನ್ನು ವಿಶ್ವಾಸಕ್ಕೆ ಪಡೆಯದೆ ಬಂದ್ ಕರೆ ಕೊಟ್ಟಿರುವುದು ಸರಿಯಲ್ಲ ಎಂದು ನಾಗೇಶ್ ಹೇಳಿಕೆ ನೀಡಿದ್ದಾರೆ.
ಈಗ ಕೆಲ ದಿನಗಳ ಹಿಂದೆ ದೇಶದ ಆಸ್ತಿಗಳಾದಂಥ ಶ್ರೀಯುತ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯ ಅವರಿಗೆ ವಕೀಲ ವಿದ್ಯಾಧರ ಅನ್ನೋನೊಬ್ಬ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆ ಇಬ್ಬರು ಮಹಾನ್ ಚೇತನಗಳನ್ನ ಅವಮಾನ ಮಾಡಿರೋದು ನಾವು ಕುಶಾಲನಗರ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಕುಶಾಲನಗರದ ಸರ್ವ ಜನರು ಅದನ್ನ ಖಂಡಿಸ್ತೀವಿ. ಆ ವಕೀಲ ವಿದ್ಯಾಧರ್ಗೆ ಕಾನೂನಾತ್ಮಕವಾಗಿ ಯಾವುದೇ ಥರದ ಶಿಕ್ಷೆಗಳಿದ್ರು ಅದನ್ನ ಅನುಷ್ಠಾನಕ್ಕೆ ತರಬೇಕು ಅನ್ನೋ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ.
ಆದರೆ ಆ ಒಂದು ಸಣ್ಣ ವಿಚಾರ ಇಟ್ಕೊಂಡು ಇವತ್ತು ಕೊಡಗುವನ್ನ ಬೆಳಿಗ್ಗೆ ಆರು ಗಂಟೆಯಿಂದ ಹನ್ನೆರಡು ಗಂಟೆ ಗಂಟ ಬಂದ್ ಕರೆದಿರೋ ವಿಚಾರಕ್ಕೆ ನಮ್ಮ ವಿರೋಧ ಇದೆ. ಯಾತಕ್ಕೆ ಅಂತಂದ್ರೆ, ಈ ಬಂದ್ ಕರೆದಿರುವಂಥ ಸರ್ವ ಜನಾಂಗಗಳ ಒಕ್ಕೂಟ ಅಂತ ಏನು ಹೇಳ್ತಾ ಇದ್ದಾರೆ, ಅದು ಯಾವುದೇ ಒಂದು ದೊಡ್ಡ ಇದಲ್ಲ. ಅದು ನಿನ್ನೆ ಮೊನ್ನೆ ಹುಟ್ಟಿರುವಂಥ ಒಂದು ಸಂಸ್ಥೆ. ಆ ಸಂಸ್ಥೆಯವರು ಕರೆ ಕೊಟ್ಟು ವರ್ತಕರಿಗೆ ತೊಂದರೆ ಕೊಡುವ ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋದಕ್ಕೆ ನಮ್ಮ ವಿರೋಧ ಇದೆ. ಬಂದ್ ಕೊಡುವ ಮೊದಲು ಅದಕ್ಕೆ ಬೇಕಾದಂಥ ಪೂರ್ವ ತಯಾರಿಗಳನ್ನ ಮಾಡ್ಕೋಬೇಕು. ಕೊಡಗು ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತ ನಾಲ್ಕು ಚೇಂಬರ್ ಆಫ್ ಕಾಮರ್ಸ್ನ ಸ್ಥಾನೀಯ ಸಮಿತಿಗಳಿದ್ದಾವೆ. ಆ ಸಮಿತಿಗಳನ್ನ ವಿಶ್ವಾಸಕ್ಕೆ ತಗೋಬೇಕು. ಯಾವುದೇ ಬಂದ್ ಕೊಟ್ಟರು ವರ್ತಕರು ಬಂದ್ ಮಾಡಿದ್ರೆ ಮಾತ್ರ ಬಂದ್ ಯಶಸ್ವಿಯಾಗಿದೆ ಅಂತ ಹೇಳೋಕ್ಕಾಗೋದು. ಯಾವುದೇ ಬಂದ್ ಕೊಟ್ರು ವರ್ತಕರು ಬಂದ್ ಮಾಡಿಲ್ಲ ಅಂತಂದ್ರೆ ಬಂದ್ ಯಶಸ್ವಿ ಆಗೋದಿಲ್ಲ ಅನ್ನೋದೇ ನಮ್ಮ ಉದ್ದೇಶ. ಹಂಗಾಗಿ ಚೇಂಬರ್ ಆಫ್ ಕಾಮರ್ಸ್ನ ವಿಶ್ವಾಸಕ್ಕೆ ತಗೊಂಡು ಇವರು ಇಂಥ ಬಂದ್ಗಳನ್ನ ಕಾಲ್ ಮಾಡಬೇಕಾಗಿತ್ತು. ಬಂದ್ ಕಾಲ್ ಮಾಡಿದ್ಮೇಲಾದ್ರೂ ಅಟ್ಲೀಸ್ಟ್ ನಮಗೆ ಒಂದು ಫೋನ್ ಮಾಡಿ, ಇಲ್ಲ ನಮ್ಮನ್ನು ಕಂಡು ಒಂದು ಬೆಂಬಲ ಕೊಡಿ, ಸಹಕಾರ ಕೊಡಿ ಅನ್ನೋದನ್ನಾದ್ರು ಕೇಳಬೇಕಾಗಿತ್ತು. ಇದು ಯಾವುದನ್ನು ಮಾಡದೆ ಏಕಾಏಕಿ ಬಂದ್ ಕರೆ ಕೊಟ್ಟಿರೋದಕ್ಕೆ ನಮ್ಮ ವಿರೋಧ ಇದೆ. ಈ ಬಂದ್ ಕರೆ ಕೊಟ್ಟಿರುವ ರೀತಿಗೆ ನಮ್ಮ ವಿರೋಧ. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವ್ರಿಗಾಗ್ಲಿ, ಜನರಲ್ ತಿಮ್ಮಯ್ಯ ಅವ್ರಿಗಾಗ್ಲಿ, ದೇಶದ ಯಾವುದೇ ಒಬ್ಬ ಮಹಾನ್ ವ್ಯಕ್ತಿಗೆ ಈ ಥರ ಅಪಮಾನ ಮಾಡಿದ್ರೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಸಹಿಸ್ಕೊಳ್ಳೋದು ಇಲ್ಲ. ಇಂಥದ್ದನ್ನು ನಾವು ಖಂಡಿಸ್ತೀವಿ. ಹಂಗನ್ಕೊಂಡು ಎಲ್ಲದಕ್ಕೂ ಬಂದ್ ಒಂದೇ ಪರಿಹಾರ ಅಲ್ಲ. ಈಗಾಗಲೇ ಸರ್ಕಾರ ಆ ವಿದ್ಯಾಧರನ ಮೇಲೆ ಕಾನೂನಾತ್ಮಕವಾಗಿ ಎಫ್ ಐ ಆರ್ ಮಾಡಿದೆ. ಅವನಿಗೆ ಕೋರ್ಟಲ್ಲಿ ಜಾಮೀನು ಸಿಕ್ಕಿ ಸಿಕ್ಕಿ ಅವನು ಬೇಲಲ್ಲಿದ್ದಾನೆ. ತೊಂಬತ್ತು ದಿವಸದೊಳಗೆ ಅವನ ವಿಚಾರದಲ್ಲಿ ಏನು ಚಾರ್ಜ್ ಶೀಟ್ ಸಲ್ಲಿಸ್ಬೇಕು ಅದು ಸಲ್ಲಿಸಿದ್ರೆ, ಅವನು ಯಾವ ಥರ ಚಾರ್ಜ್ ಶೀಟ್ ಸಲ್ಲಿಸಿದ್ರೆ ಅನ್ನೋದನ್ನ ನೋಡಿಕೊಂಡು ಮುಂದಿನ ಕಾನೂನು ಹೋರಾಟಗಳನ್ನ ಮಾಡಬೇಕಾಗುತ್ತೆ ಹೊರತು ಬಂದ್ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ ಅನ್ನೋದು ನಮ್ಮ.
ಸರ್ವ ಜನಾಂಗಗಳ ಒಕ್ಕೂಟವು ಕೊಡಗು ಬಂದ್ ಬಗ್ಗೆ ಮುಂಚಿತವಾಗಿಯೇ ಮಾಹಿತಿ ನೀಡಿದ್ದು, ಆಟೋ ಚಾಲಕರ ಸಂಘವು ಬೆಂಬಲ ಘೋಷಿಸಿತ್ತು. ಈ ಹಿನ್ನೆಲೆಯಲ್ಲಿ ಗುರುವಾರ ಬೆಳಿಗ್ಗೆ ಜಿಲ್ಲೆಯಾದ್ಯಂತ ಶಾಲಾ ಮಕ್ಕಳಲ್ಲಿ ಗೊಂದಲವೇರ್ಪಟ್ಟಿತ್ತು. ಆಟೋ ಮತ್ತು ಬಸ್ಗಳನ್ನೇ ಅವಲಂಬಿಸಿದ್ದ ಮಕ್ಕಳ ಪೋಷಕರು ಕಂಗಾಲಾಗಬೇಕಾಯಿತು. ಇದೇ ಪರಿಸ್ಥಿತಿ ಮಾದಾಪುರದಲ್ಲಿ ಕಂಡುಬಂತು. ಒಂದೆರಡು ಸರ್ಕಾರಿ ಬಸ್ಗಳಿದ್ದರೂ ಖಾಸಗಿ ಬಸ್ಗಳಿಲ್ಲದೆ ಮಕ್ಕಳು ಪರದಾಡಬೇಕಾಯಿತು. ಕೊನೆಗೆ ಖಾಸಗಿ ವಾಹನಗಳಲ್ಲಿ ಮಕ್ಕಳು ಶಾಲೆಗೆ ತೆರಳಿದರು. ಮಾದಾಪುರದಲ್ಲಿ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಆಟೋ, ಪಿಕಪ್ ವಾಹನಗಳು ಎಂದಿನಂತೆ ಸಂಚರಿಸಿದವು.